ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲರು ರೈತರ ಕುರಿತಾಗಿ ಒಂದಿಷ್ಟು ವಿವಾದಾತ್ಮಕ ಹೇಳಿಕೆ ಕೂಡ ಕೊಟ್ಟಿದ್ರು. ಅಂದರೆ ರೈತರು ಬರಗಾಲಕ್ಕಾಗಿ ಕಾಯ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಈ ಬಗ್ಗೆ ಮಾತನಾಡಲಿಕ್ಕೆ ಮಾಜಿ CM ಆಗಿರ್ತಕ್ಕಂಥ ಮತ್ತು ಹಾಲಿ ಸಂಸದರು ಆಗಿರ್ತಕ್ಕಂಥ DV Sadananda Gowda ನಮ್ಮ ಜೊತೆ ಇದ್ದಾರೆ. ಸರ್, ಒಂದು ಸಚಿವರು ರೈತರ ಬಗ್ಗೆ ಒಂದು ವಿವಾದಾತ್ಮಕ ಹೇಳಿಕೆ ಕೊಡ್ತಾರೆ, ಬರಗಾಲಕ್ಕಾಗಿ ಅವ್ರು ಕಾಯ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು ಸರ್?
ಪ್ರಾಯಶಃ ಯಾವ ಜಾಗದಲ್ಲಿ ಆ ಮಂತ್ರಿಗಳನ್ನು ಕೂರಿಸ್ಬೇಕಾ ಆ ಜಾಗದಲ್ಲಿ ಕೂರಲಿಕ್ಕೆ ಪೂರ್ತಿ ಅನರ್ಹ, 100% ಅನರ್ಹರಾದಂಥ ಒಬ್ಬ ವ್ಯಕ್ತಿ ಶಿವಾನಂದ ಪಾಟೀಲ್ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ರೈತರ ಸಮಸ್ಯೆ ಬಗ್ಗೆ ಗೊತ್ತಿಲ್ಲದವನನ್ನು ಆ ಜಾಗದಲ್ಲಿ ಕೂರಿಸೋ ಪರಿಸ್ಥಿತಿ ಇದೇ ಆಗುವಂಥದ್ದು. ಆಲೋಚನೆ ಮಾಡಿ, ರೈತರು ಇವತ್ತು ಅನುಭವಿಸುವಂಥ ಕಷ್ಟ ಸುಖಗಳು, ಮಾರುಕಟ್ಟೆಯ ವ್ಯತ್ಯಯಗಳಿರ್ಬೋದು, ಅತಿವೃಷ್ಟಿ ಅನಾವೃಷ್ಟಿಗಳಿರ್ಬೋದು, ಇವತ್ತು ಸಕಾಲದಲ್ಲಿ ಅವರಿಗೆ ಬೇಕಾದಂಥ ಸೌಲಭ್ಯಗಳ ಕೊರತೆಗಳಿರ್ಬೋದು, ವಿದ್ಯುತ್ ಇವತ್ತು 3 ಗಂಟೆ ವಿದ್ಯುತ್ ಕೊಡಲಿಕ್ಕಾಗದ ಅಯೋಗ್ಯರು ರೈತರ ಆತ್ಮಹತ್ಯೆ ಬಗ್ಗೆ ಮಾತಾಡ್ತಾರೆ ಇವರು. ಏನ್ರಿ ಇದರ ಅರ್ಥ? ಸಿದ್ದರಾಮಯ್ಯ ಕ್ಯಾಬಿನೆಟ್ಟಿಂದ ಆ ಹೇಳಿಕೆ ಅವರ ಗಮನಕ್ಕೆ ಬಂದ ತಕ್ಷಣ ಅವರನ್ನು ಕಿತ್ತು ಬಿಸಾಕಬೇಕಾಗಿತ್ತು. ನಾನು ಇವರು ಎಷ್ಟೇ ಜವಾಬ್ದಾರರ, ಮುಖ್ಯಮಂತ್ರಿ ಕೂಡ ಅಷ್ಟೇ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಸರ್, ವಿಪಕ್ಷವಾಗಿ ಈ ಒಂದು ಹೇಳಿಕೆಯನ್ನು ಸಾಕಷ್ಟು ಖಂಡಿಸ್ಬೋದಿತ್ತು ಮತ್ತು ಪ್ರತಿಭಟನೆ ಮಾಡ್ಬೋದಿತ್ತು. ಎಲ್ಲೋ ಒಂದು ಕಡೆ ವಿರೋಧ ಪಕ್ಷವಾಗಿ BJP ಎಲ್ಲೋ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆ ಅಂತ ಸರ್?
ಇಲ್ಲ, ಖಂಡಿತವಾಗಿ ಇಲ್ಲ. ನೀವು ಹೇಳಿದರಲ್ಲಿ ಎರಡು ಸತ್ಯಾಂಶ ಇದೆ. ಒಂದು ಖಂಡಿಸುವುದು, ಮತ್ತೊಂದು ಹೋರಾಟ ಮಾಡೋದು. ಖಂಡನೆ ಮಾಡುವಂಥದ್ದು ತಕ್ಷಣ ಖಂಡನೆ ಮಾಡುವಂಥದ್ದನ್ನು ಎಲ್ಲರೂ ಮಾಡಿದ್ದಾರೆ. ಹೋರಾಟ ಮಾಡಲಿಕ್ಕೆ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಬೇಕು. ನಾವು ರೈತರನ್ನು, ಬಾಕಿಯವರನ್ನು, ಅದಕ್ಕೆ ಸಂಬಂಧಪಟ್ಟವರನ್ನ ಎಲ್ಲರನ್ನು ಸೇರಿಸಿಕೊಂಡು ಆ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದನ್ನು ಇವತ್ತು ನಾಳೆ ನಾವು ಮಾಡ್ತೀವಿ. ನಾಳೆ ಕೋರ್ ಕಮಿಟಿ ಇದೆ, ಇವತ್ತು ರಾಜ್ಯ ಪದಾಧಿಕಾರಿಗಳ ಸಭೆ ಇದೆ. ಲಾಜಿಕಲ್ ಎಂಡಿಗೆ ತಗೊಂಡೋಗ್ತೀವಿ. ಇದನ್ನು ನಾವು ಸುಮ್ಮನೆ ಬಿಡೋಲ್ಲ. ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಇರುವಂಥದ್ದು ನೀವು ನೋಡಿದಿರಿ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ರೈತರು ಒಂದು ರೀತಿಯಲ್ಲಿ ಅತ್ಯಂತ ಸಂತೋಷವಾಗಿದ್ದಂಥ ಒಂದು ಕಾಲಘಟ್ಟ ಅದಾಗಿದ್ದನ್ನು ನೀವು ಕಂಡಿದ್ದೀರಿ. ಆದ ಕಾರಣ ಖಂಡಿತವಾಗಿಯೂ ಕೂಡ ಅದನ್ನು ಒಂದು ಲಾಜಿಕಲ್ ಎಂಡಿಗೆ ತಗೊಂಡೋಗ್ತೀವಿ. ಶಿವಾನಂದರ ಅವರು ಮನೆಗೆ ಹೋಗಲೇಬೇಕು. ಅವರು ಶಾಸಕರಾಗಿ ಒಳಗೆ ಬರಲಿ, ಅವರು ಮಂತ್ರಿಯಾಗಿ ವಿಧಾನಸಭೆ ಒಳಗೆ ಬರಬಾರ್ದು.
ಸರ್, ಬೆಳಗಾವಿಯಲ್ಲಿ ಅಧಿವೇಶನ ನಡೀತು. ಈ ಅಧಿವೇಶನದಲ್ಲಿ ಎಲ್ಲೋ ಒಂದು ಕಡೆ ವಿಪಕ್ಷವಾಗಿ ಸರ್ಕಾರವನ್ನು ಕಟ್ಟಿ ಹಾಕುವಂಥ ವಿಚಾರ ಆಗಲಿಲ್ಲ ಮತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಚರ್ಚೆಗಳು ಆಗಲಿಲ್ಲ ಅನ್ನುವಂಥದ್ದನ್ನು ತಮ್ಮ ಪಕ್ಷದ ಶಾಸಕರೇ ಅಸಮಾಧಾನ ತೋಡ್ಕೊಂಡ್ರು. ಇದ್ರ ಬಗ್ಗೆ ಸರ್, ತಮ್ಮ ಹಿರಿಯ ನಾಯಕರಾಗಿ ನೀವೇನು ಹೇಳ್ತೀರಾ?
ಸರ್, ನನಗೆ ಇದರ ಬಗ್ಗೆ ಪೂರ್ತಿ ಮಾಹಿತಿಗಳಿಲ್ಲ. ನಾನು ಲೋಕಸಭಾ ಅಧಿವೇಶನದಲ್ಲಿ ದೆಹಲಿಯಲ್ಲಿದ್ದೆ. ಅದೇ ಕಾಲಕ್ಕೆ ಇಲ್ಲಿ ಅಧಿವೇಶನಗಳು ನಡೀತಾ ಇರುವಂಥದ್ದು. ಆದರೆ ಸ್ವಲ್ಪ ಗಂಭೀರವಾಗಿ ಅದನ್ನು ಕೈಗೆತ್ತಿಕೊಳ್ಬೇಕಾಗಿತ್ತು. ಆ ಕಾಲಘಟ್ಟದಲ್ಲೇ ನಮ್ಮ ಎಲ್ಲ ವ್ಯವಸ್ಥೆಗಳು ಸರಿದೂಗಿಸುವಂಥ ಒಂದು ಕಡೆ ನಾವು ಹೊರಟಿದ್ದೇವೆ ಅಷ್ಟೇ. ಆ ಸಂದರ್ಭದಲ್ಲಿ ಅದಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಗಮನ ಕೊಡಲಿಕ್ಕೆ ಆಗದಿದ್ದು ಇರಲಿಕ್ಕೂ ಸಾಕು. ಇದನ್ನೆಲ್ಲ ನಾಳೆದಾಗಿ ನಾವು ವಿಶ್ಲೇಷಣೆಗಳನ್ನು ಮಾಡ್ತೀವಿ ಸರ್.
ಸರ್, ನೂತನ ಪದಾಧಿಕಾರಿಗಳಿಗೆ ನಿಮ್ಮ ಸಲಹೆ ಮತ್ತು ಒಂದಿಷ್ಟು ಸೂಚನೆಗಳು ಏನಂತ ಹೇಳ್ಬೋದು ಸರ್?
ಸರ್, ನೂತನ ಪದಾಧಿಕಾರಿಗಳಿಗೆ ಸಲಹೆ ಸೂಚನೆಗಳನ್ನು ನಾಲ್ಕು ಗೋಡೆಯ ಮಧ್ಯ ಮತ್ತು ಪಕ್ಷದ ಕಾರ್ಯಾಲಯದಲ್ಲಿ ಮಾತ್ರ ಕೊಡುವಂಥದ್ದು, ಮಾಧ್ಯಮದ ಮುಖಾಂತರ ಅವರಿಗೆ ಕೊಡಲ್ಲ. ಆದ ಕಾರಣ ನಾಳೆ ಕೋರ್ ಕಮಿಟಿ ಇದ್ದಾಗ ಒಂದಷ್ಟು ವಿಚಾರಗಳು ನನ್ನಲ್ಲಿ ಇದ್ದಾವೆ. ಮುಂದೆ ಈ ರೀತಿ ಇದ್ದರೆ ಇವತ್ತಿರುವಂಥ ಭಾರತೀಯ ಜನತಾ ಪಾರ್ಟಿಗೂ ಮುಂದೆ ಆಗಬೇಕಾದಂಥ ಭಾರತೀಯ ಜನತಾ ಪಾರ್ಟಿಗೂ ತುಂಬ ಬದಲಾವಣೆಗಳು ಬರ್ಬೋದು. ಆ ಸೂತ್ರಗಳನ್ನು ನಾಳೆ ನನ್ನ ಕಡೆಯಿಂದ ಏನು ಹೇಳಲಿಕ್ಕೆ ಸಾಧ್ಯವಾದನ್ನು ಹೇಳ್ತೀನಿ.
ಇದಿಷ್ಟು ಮಾಜಿ ಸಿಎಂಗಳಂತ ಸದಾನಂದ ಗೌಡರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಬಸವರಾಜ್ ಯುಗ, RajNews, ಬೆಂಗಳೂರು.